ನಮ್ಮ ರೈತರದ ಅಲ್ಲ ಏನ ಈ ಶಾಮನೂರ್ ಶಿವಶಂಕರ್ದು ಹೌದಿಲ್ಲ ಕಾರ್ಖಾನೆ? ಮತ್ತ ಅವ್ರಿಗೇನ್ ಬಡತನ ಏನ್ ತ್ರಾಸ ಐತೆ? ಹತ್ತಾರು ಕಾರ್ಖಾನೆಗಳು ಅದಾವು. ಮತ್ತ ಇರ್ಲಿ, ಅವನವನ ಈ ಭಾಗದಾಗ ಚಲೋ ಆಕೈತಿ, ಅಭಿವೃದ್ಧಿ ಆಗ್ಲತ್ತಿ, ಕಾರ್ಖಾನೆ ಅನುಕೂಲ ಮಾಡಿ ಕೊಟ್ರ. ಮತ್ತ ಈಗ ನೀವು ಸ್ಟಾರ್ಟಿಂಗ್ ದಾಗ ಎರಡ್ ಎರಡ್ ತಿಂಗಳ ಮೂರ್ ತಿಂಗಳ ಬಿಲ್ ಕಬ್ಬ್ ಬೆಳ್ಸಾಕ್ರ ಎರಡ್ ತಿಂಗಳು ಬರೋದ್ ಗೊತ್ತಿಲ್ರಿ.
ನಿಮಗೆ ಗೌರ್ಮೆಂಟ್ ಪಗಾರ ಸಾಹೇಬ್ರ ತಿಂಗಳ ಬಟನ್ ಬಡದ್ರೆ ಬರ್ತೈತಿ, ನಮಗ್ ಬರಂಗಿಲ್ರಿ. ಹನ್ನೆರಡು ತಿಂಗಳ ತ್ರಾಸ ಐತ್ರಿ ನಮ್ಮ ಮಕ್ಳ ಮರಿ ಮೊಮ್ಮಕ್ಳು ಕೇಳ್ತಾಳ್ರಿ, ಆ ಮುತ್ತೆ ಅರ್ಬಿ ಹಾಕ್ತಾರ ಅಂತ ಹೇಳಿ.
ನೋಡ್ರಿ, ನಾವು ಕಾನೂನು ಮೀರಿ ಏನಾರ ಮಾತಾಡ್ತಿದ್ರ ಹೇಳ್ರಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ. ನಾನು ತೊಡೆ ಮಂದಿಗೆ ಇಂಡಿವಿಜುವಲಾಗಿ ಕಳಿಸ್ತೀನಿ, ಅದನ್ನು ಈಗ ಯಾರಿಗೂ ಕಳಿಸೋದಿಲ್ಲ. ದಯಮಾಡಿ ನೀವು Garddi Gammath page follower ಆಗ್ರಿ. ಅವರ ದೊಡ್ಡ ಸಾಮ್ರಾಜ್ಯ ಅದ ದಾವಣಗೆರೆ ಸುತ್ತಮುತ್ತ, ಬೆಂಗಳೂರು ಮಠನೂ ಅವ್ರ ಸಾಮ್ರಾಜ್ಯ ದೊಡ್ಡ ಸಾಮ್ರಾಜ್ಯ ಐತಿ. ಈ ಉದ್ಯೋಗದಾಗ ಈ ಉದ್ಯಮದಾಗ ಇಲ್ಲ ಅನ್ನಂಗಿಲ್ಲ. ಅವರ ಇತ್ತೀಚೆಗೆ ಸಕ್ಕರೆ ಉದ್ಯಮ ಬೆಳಗಾವಿ ಜಿಲ್ಲಾಕ್ಕೆ ಬಂದ ರಾಯಬಾಗ್ ತಾಲೂಕಿನಂತಾಕ ಅತಿ ಹೆಚ್ಚು ಪ್ರತಿದಿನ ಕ್ರಷಿಂಗ್ ಮಾಡುವ ಒಂದು ಶುಗರ್ ಫ್ಯಾಕ್ಟ್ರಿ ಚಾಲೂ ಮಾಡಿದ್ದಾರೆ. ಅವ್ರಿಗೆ ಶಾಮನೂರ್ ದಣೀರ್ ಅಂತಾರು, ಶಾಮನೂರ್ ಶಿವಶಂಕರಪ್ಪ ಅಂತಾರು, ಶಾಮನೂರ್ ಮಲ್ಲಿಕಾರ್ಜುನ್ ಅಂತಾರು. ಅನೇಕ ಮೂರ್ನಾಲ್ಕು ಜನ ಮಕ್ಳು ಅದಾರ. ಇವತ್ತು ನಮ್ಮ ಜಿಲ್ಲಾದಾಗ ಸಕ್ಕರೆ ಉದ್ಯಮ ಚಾಲೂ ಮಾಡಿದಾರು. ಎಥಿನಾಲ, ಸ್ಪಿರಿಟ, ಕೋಜನ ಎಲ್ಲ ಐತೆ. ಇಪ್ಪತ್ತು ಸಾವಿರ ಟನ್ ದಿನ ಹರಿದಂದ್ರೆ ಏನು ಸಣ್ಣ ಮಾತಲ್ಲ. ಆದ್ರೆ ಈಗ ಎರಡು ಮೂರು ದಿನದಿಂದ ಜನವರಿ ಮಠ ಕಳಿಸಿದ ಬಿಲ್ಲಿಂದ ಇನ್ನೂ ಬಿಲ್ಲ ಕೊಟ್ಟಿಲ್ಲ. ಯಾಕಂದ್ರೆ ಸರ್ಕಾರಿ ಒಂದು ಕಬ್ಬು ನಿಯಂತ್ರಣ ಮಂಡಳಿ ಹದಿನೈದು ದಿವಸದೊಳಗೆ ಕೊಡಬೇಕು, ಇಲ್ಲಾಂದ್ರೆ ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳೈತಿ. ಇವತ್ತು ಮಾರ್ಚ ಇಪ್ಪತ್ತ ಆರು. ನಿಮ್ಮ ಸಾವ್ಕಾರ್ಕಿ, ನಿಮ್ಮ ಶ್ರೀಮಂತಿಕಿ, ನಿಮ್ಮ ಸಾಮ್ರಾಜ್ಯ ನೀವು ಅಲ್ಲೇ ಇಟ್ಕೋರಿ. ಯಾರಿಗೆ ಅದ್ರಾಗಿಂದ ಒಂದು ರೂಪಾಯಿ ಕೊಡಕ್ಕೆ ಹೋಗ್ಬೇಡ್ರಿ. ನಮ್ಮ ಕಬ್ಬಿನ ಬಿಲ್ಲ ನೀವು ತೊಗೊಂಡು ಅದನ್ನು ಬೆವರ ಸುರಿಸಿ ಬೆಳೆದಿರ್ತೇವು, ನೀರು ಹಾಕಿರ್ತೇವು, ಎಲ್ಲ ಮಾಡಿರ್ತೇವು. ನಮ್ಮದು ಅದು ಮ್ಯಾಗನು ಅದು ಮೊದಲು ಹನ್ನೆರಡು ಹದಿಮೂರು ತಿಂಗಳು ಹೋಗ್ತೈತೆ. ಆಮ್ಯಾಗ ಮತ್ತೊಂದು ಎರಡು ಮೂರು ತಿಂಗಳು ನಾಲ್ಕು ತಿಂಗಳು ನೀವು ನಮ್ಗೆ ರೊಕ್ಕ ಕೊಡ್ದ ಕಾಡಕೈತ್ರೆ ಹೆಂಗೆ? ನಿಮ್ಮ ಸಾಮ್ರಾಜ್ಯಗಳು ಏನು ಮಾಡೋದೈತದ? ನಿಮ್ಮ ಸಾವ್ಕಾರಿಕೆಗಳು ತೊಗೊಂಡು ಏನು ಮಾಡೋದೈತದ? ಇನ್ನೂ ಭಾಳಷ್ಟು ಜನ ನಮ್ಮ ಜಿಲ್ಲಾದಾಗೂ ಭಾಳಷ್ಟು ಮಂದಿ ಕೊಡಕ್ಕೆ ತಯಾರಿಲ್ಲ. ಯಾಕಂದ್ರೆ ಹಿಂಗೆ ಅನ್ನಿಸ್ಕೊಂಡ ಮಾಡ್ಕೊಂಡ ರೈತ ಸಂಘದ ಚುನಪ್ಪ ಪೂಜಾರಿ ಮ್ಯಾಳೆಲ್ಲ ಹೋಗಿ ಅದೇ ಧರಣಿ ಕುಂತ ಬ ರೈತರ ಕಡೆಯಿಂದ, ಯಾಕಂದ್ರೆ ರೈತರ ಕಿಚ್ಚ ಹೊಟ್ಯಾಗಿನ ಕಿಚ್ಚ ರೇಟಿಗೆ ಬಂತಂದ್ರೆ ಏನಾಗ್ತೈತೆ ಹೇಳಕ್ಕೆ ಬರೋದಿಲ್ಲ. ಬೀಸ್ಕೊಳಕ್ಕೆ ಹೋಗ್ಬೇಡ್ರಿ. ಕೊಡಬೇಕಾದಂಥ ಬಿಲ್ ನೀವು ಕೊಟ್ರೆ ಏನಾಗ್ತೈತಿ? ಯಾಕೆ ನೀವು ಕೊಡೋದಿಲ್ಲ? ಯಾಕೆ ಕಾಡಿಸ್ತೀರಿ ರೈತರನ್ನ? ಏನು ನೀವು ಸಾಲಗಾರೇನ?
ಬರಬೇಕಾದದ್ದು ಕೊಡಬೇಕಾದದ್ದು ರೈತರಿಗೆ ಕೊಟ್ಟ ಖುಷಿ ಖುಷಿಯಾಗಿರ್ಬೇಕು ನಿಮ್ಮ ಅಂದಾಗ ರೈತ ಹರಸ್ತಾನೆ ನಿಮ್ಮನ್ನ. ಆದ್ರೆ ರೈತಗೆ ತ್ರಾಸ ಮಾಡ್ರಂದ್ರೆ ಮರ್ಮರ್ಕಿ ಐತಂದ್ರೆ ನಿಮ್ಮ ಸಾಮ್ರಾಜ್ಯಗಳು ಅಧಪತನ ಹೊಂದುತ್ತಾವಂತೇಳಿ ಅಲ್ಲಿ ರೈತರು ಹೇಳಿದ್ ನಿಮ್ಮ ಮುಂದೆ ಹೇಳ್ತಾನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಕೊಡದ ಕಾರ್ಖಾನೆ ಮಾಲೀಕರಿಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಕಬ್ಬಿನ ಬಾಕಿ ಕೊಡದ ಶಿವಶಂಕರ ಕಾರ್ಖಾನೆ ಮಾಲೀಕರಿಗೆ, ರೈತ ವಿರೋಧಿ ಶಾಮನೂರು ಶಿವಶಂಕರಪ್ಪನಿಗೆ. ರೈತ ಯಾವ ಕಷ್ಟದಾಗ ಬಂದೈತಂದ್ರ, ಯಾವ ಅರ್ಜೆಂಟ್ ಐತಂದ್ರ ಅವತ್ತಿಂದ ಅವತ್ತು ಕೂಡ ಸಹಕಾರ ಮಾಡಿ. ಯಾಕಂತಂದ್ರ ಈ ಬದುಕ ನಾವು ಹನ್ನೆರಡು ತಿಂಗಳ ಇದ್ರ ಮೇಲೆ ಅವಲಂಬನೆ ಆಗಿ ಬದುಕ್ತಕ್ಕಂಥವ್ರ. ದಯವಿಟ್ಟು ಇನ್ನು ಮುಂದ ನಮಗೂ ಕೂಡ ದಯವಿಟ್ಟು ಇಲ್ಲಿ ನೋಡ್ರ, ಇದೇ ಪೊಲೀಸ್ ಅಣ್ಣಾಗ ನಮಗ ಜಗಳ ಯಾರ ಸಂಬಂಧ? ಹಂಗಂದ್ರೆ ಯಾರ ಸಂಬಂಧ? ರೈಲ್ವೆ ನ್ಯಾಯ ಇದಕ್ಕಾಗಿ ನಾವು ಜಗಳ ತೊಂದ್ರೆ ಅಲ್ಲಿ ಭೂಮಿ ಕೊಟ್ಟವ್ರದಾರೋ ಅವ್ರನ್ನು ಕೂಡ ಅವಕಾಶ ಮಾಡಿ ತಗೋ ಅಂತ ಹೇಳಿ ತಗೋ ತಗೋ ಅಂತ ಹೇಳ್ಯಾರ. ಆ ಅಸ್ಕಿ ಫ್ಯಾಕ್ಟ್ರಿದು ಕೂಡ ಯಾರೋ ಆ ಹಿಂದಿನ ಇವತ್ ಗಾಡಿದ ಟ್ರ್ಯಾಕ್ಟರ್ ಬಾಡಿಗೆ ಇರ್ಲಿ, ಇಲ್ಲ ಹದಿನೈದು ದಿವಸ ಕಬ್ಬಿನ ಬಾಕಿ ಇರ್ಲಿ, ಅವರು ಕೂಡ ಒಂದ್ ಎಂಟತ್ತು ದಿವಸ ಕೊಡ್ತಾರ ಅಂತ ಹೇಳ್ಯಾರು. ಅವ್ರದ್ದು ಕೂಡ ಆ ಹೇಳ್ಯಾರ, ಭರವಸೆ ಕೊಟ್ಟಾರು, ಅದ್ರ ಪ್ರಕಾರ ಮಾಡ್ತಾರ. ದಯವಿಟ್ಟು ನೋಡ್ರಿ, ಬೂದಿ ಹೇಳ್ತೆ ಸಾಹೇಬ, ಬೂದಿ ಇನ್ ಮುಂದೆ ಹಾರಬಾರ್ದಂಗ ಮತ್ತೇನ್ ಟೆಕ್ನಾಲಜಿ ಐತಿ ಹೊಸ ಜೋಡಿಸ್ರಿ.